ವರ್ಷದಿಂದ ಸಮಸ್ಯೆ ಐತೆ.
ಹೇಳ್ತಿ ಗೆಳೆಯ, ನೀನು ಹೇಳ್ಕೊಡೋದು ನಾನು ಹೇಳ್ಬೇಕಾ?
40 ವರ್ಷದಿಂದ
ಮಾಲೂರು ತಾಲೂಕಿನಲ್ಲಿ ಸುಮಾರು 1,000 ಲಾರಿ ಮಾಲೀಕರಿದ್ದಾರೆ. ಆ 1,000 ಲಾರಿಗಳನ್ನು ನಿಲ್ಸ್ಕೊಡೋದಕ್ಕೆ ಜಾಗ ಕೊರತೆ ಇತ್ತು. ಸುಮಾರು 50 ವರ್ಷದಿಂದ ಪಾಪ ಅವರ ಮನವಿಗಳನ್ನು ಹೋರಾಟಗಳು ಕೂಡ ಮಾಡ್ಕೊಂಡು ಬಂದರು, ಅದಕ್ಕೆ ಪರಿಹಾರ ಸಿಕ್ಕಲಿರಲಿಲ್ಲ. ನಾನು ಶಾಸಕನಾದ ಸಂದರ್ಭದಲ್ಲಿ ನಮ್ಮ
ಅಬ್ಬೇನಹಳ್ಳಿ ರಸ್ತೆಯಲ್ಲಿ.
ಅಬ್ಬೇನಹಳ್ಳಿ ರಸ್ತೆಯಲ್ಲಿ ಒಂದು ಜಾಗವನ್ನು ಗುರುತಿಸಿ ಅಲ್ಲಿ ನಿಲ್ಲಿಸ್ಕೊಡ್ರಿ ತಾತ್ಕಾಲಿಕವಾಗಿ ಅಂತ ಹೇಳಿದ್ದೆ ನಾನು. ಅದು ಮಂಜೂರು ಮಾಡಿಸ್ಕೊಡ್ಬೇಕು ಅಂದ್ಕೊಂಡಿದ್ದೆ ನಾನು. ಅಲ್ಲಿ ಆ ಜಾಗ ಮೊದಲು ನಮ್ಮ ಲಿಂಗಾಯತ ಜನಾಂಗಕ್ಕೆ ಬಸವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದು, ಅದು ಕೋರ್ಟಲ್ಲಿದೆ ಅಂತೇಳಿ ಮಾಹಿತಿ ಬಂತು.
ದೇವಸ್ಥಾನ, ಬಸವೇಶ್ವರ ಸ್ವಾಮಿ ದೇವಸ್ಥಾನ.
ಅದಾದಮೇಲೆ ಅಲ್ಲಿವರೆಗೂ ಕೂಡ ಅಲ್ಲೇ ಇರಲಿ ಅಂತ ಹೇಳಿದ್ರು. ಸುಮಾರು ಒಂದು 5-6 ವರ್ಷದಿಂದ ಅಲ್ಲೇ ಇತ್ತು.
ಹೌದಣ್ಣ.
ಈಗ ಅಲ್ಲಿ ಕೋರ್ಟಿಂದ ನೋಟಿಸು ಅದೆಲ್ಲ ಬಂದಾಗ 1,000 ಲಾರಿ ಮಾಲೀಕರಿಗೆ ಮತ್ತು 1,000 ಲಾರಿಗಳಿಗೆ ತುಂಬ ತೊಂದರೆ ಆಗಿತ್ತು. ಅಂಥ ಸಂದರ್ಭದಲ್ಲಿ ನಮ್ಮ ಟೇಕಲ್ಲು ರಸ್ತೆಯಲ್ಲಿ ಸರ್ವೆ ನಂಬರ್ 112ರಲ್ಲಿ ಒಂದು ಜಾಗವನ್ನು ಗುರುತಿಸಿದ್ವಿ.
112.
ಆ ಜಾಗದಲ್ಲಿ 1.5 ಎಕರೆ ಜಾಗವನ್ನು ಲಾರಿ ಅಸೋಸಿಯೇಷನ್ಗೆ ಲಾರಿ ಸ್ಟ್ಯಾಂಡಿಗೆ ಕೊಡೋದು ಅಂತೇಳಿ ನಾನು ಮತ್ತು ತಾಲೂಕು ದಂಡಾಧಿಕಾರಿ ತಹಸೀಲ್ದಾರರು ಮತ್ತು ಪೊಲೀಸ್ ಇಲಾಖೆ, ಸರ್ವೆ ಇಲಾಖೆ ಎಲ್ಲರೂ ಕೂಡ ಒಂದು ತೀರ್ಮಾನ ಮಾಡಿದ್ವಿ. ಈ ತೀರ್ಮಾನ ಪ್ರಕಾರ ಜಿಲ್ಲಾಧಿಕಾರಿಗಳಿಗೆ ಪ್ರಪೋಸಲ್ಸ್ ಹೋಗ್ತದೆ. ಜಿಲ್ಲಾಧಿಕಾರಿಗಳಿಗೆ ಹೇಳಿ ಅದಾದಷ್ಟು ಬೇಗನೆ ಮಂಜೂರು ಮಾಡಿಕೊಟ್ಟು ಸುಮಾರು 40-50 ವರ್ಷ ಒಂದು ಡಿಮ್ಯಾಂಡ್ಸ್ ಏನಿತ್ತು ಆ ಡಿಮ್ಯಾಂಡ್ಗೆ ಪರಿಹಾರ ತರುವಂಥ ಒಂದು ಕೆಲಸ ನಾನು ಮಾಡಿಸ್ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ. ಸಾಕ?
ಹಾಲಿನ ದರ 2 ರೂಪಾಯಿ ಕಡಿಮೆ ಮಾಡಿ.
ಓಕೆ.